ಅಜಯ್ ಸರ್ ಬಂದು ಈ ಒಂದು ಟ್ರೇಲರ್ನ ಲಾಂಚ್ ಮಾಡಿಕೊಟ್ರು. ಈಗಿನ ಇದರಲ್ಲಿ ನಮಗೆ ಅಂದ್ರೆ ಒಬ್ರು ಹೊಸಬರಿಗೆ ಒಂದು ಸಪೋರ್ಟ್ ಮಾಡೋದ ಕಲಾವಿದರುಗಳು ತುಂಬಾ ಕಮ್ಮಿ. ಅಂಥದ್ರಲ್ಲಿ ಅಜಯ್ ಸರ್ ಬಂದು ನಮ್ಗೊಂದು ಲಾಂಚ್ ಮಾಡಿಕೊಟ್ಟಿದ್ದಾರೆ. ತುಂಬಾ thanks Ajay ಸರ್ಗೆ. ಇದೇ ತರ ಎಲ್ಲ ಹೊಸಬ್ರು ಹೊಸೊಬ್ಬರಿಗೆ ಹೊಸ ಹೊಸ ಕಲಾವಿದರಿಗೆ ಈ ಸ್ಟಾರ್ ನಟರು ಬಂದು ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ನಮಸ್ತೆ.
ಪ್ರೋತ್ಸಾಹದಿಂದ ನಿಮ್ಮೆಲ್ಲರ ಇದಾದ್ರೆ ಖಂಡಿತವಾಗ್ಲೂ ಕನ್ನಡದಲ್ಲಿ ಇದೇ ಸಾಂಗ್ ಅನ್ನು ಕನ್ನಡದಲ್ಲಿ ಇದು ಮಾಡಿಬಿಟ್ಟು ರಾಜೇಶ್ ಕೃಷ್ಣನ್ ಅವರ ಹತ್ರವೇ ಹಾಡಿಸಿ ರಿಲೀಸ್ ಮಾಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಫಿಲ್ಮಿಗೆ ಹಾಕ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಬಿಡ್ತೀವಿ. ಯಾಕಂದ್ರೆ ತುಂಬಾ ಜನ ಕೇಳಿದ್ರು ಇದರ ಕನ್ನಡ ವರ್ಷನ್ ಇಲ್ವಾ ಅಂತ. ಖಂಡಿತ ವರ್ಕ್ ಮಾಡ್ತಾ ಇದ್ದೀವಿ. ನಾವು ಒಂದು ಬ್ರೇಕ್ ನೋಡ್ತಾ ಇದ್ವಿ, ಫಿಲ್ಮು ಒಂದು ಚೆನ್ನಾಗಿ ಹೋಗ್ಲಿ ಅಂತ, ಅದಕ್ಕೆ ಕಾಯ್ತಾ ಇದ್ವಿ. ಅದಾದ ಕೂಡಲೇ ಖಂಡಿತ ಒಂದು ವಾರದಲ್ಲಿ ಬರುತ್ತೆ ಅಲ್ವಾ?
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸ್ಟಾರ್ಟ್ ಮಾಡೋಣ. ಕನ್ನಡದಲ್ಲಿ ನಂದು ಮೊದಲನೇ ಸಿನಿಮಾ ಕ್ಲಾಂತ ಇದೆ. ಜನವರಿ ಹತ್ತೊಂಬತ್ತನೇ ತಾರೀಕು ಆ, ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಆ, ಪ್ರಶಾಂತ್ ಸರ್ ಮತ್ತು ನಂದು ಇದು ಎರಡನೇ ಕಾಂಬಿನೇಷನ್ ಸಿನಿಮಾ. ತುಳುವಲ್ಲಿ ಮೊದಲನೇ ಸಿನಿಮಾ ಮಾಡಿದ್ವಿ ದಗಲ್ ಬಾಜಿಲ್ ಅಂತ, ಒಂದು ಒಳ್ಳೆ ಸಕ್ಸಸ್ ಕಂಡ್ಕೊಂಡ್ವಿ. ಈ ಸಿನಿಮಾನು ಒಳ್ಳೆ ಸಕ್ಸಸ್ ಆಗತ್ತೆ ಅಂತ ನಾವು ಹೋಪಲ್ಲಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇರಲಿ. ಮೋರ್ ದೆನ್ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಲವರ್ಸ್ಗಳು ಆಗಿರ್ಲಿ, ಪೇರೆಂಟ್ಸ್ಗಳು ಪೇರೆಂಟ್ಸ್ಗಳು ಪ್ರತಿಯೊಬ್ರು ಹೋಗಿ ಸಿನಿಮಾ ನೋಡ್ಲೇಬೇಕು. ಏನಕ್ಕೆ ಹೇಳಿದ್ರೆ ನಮ್ಮ ಮಕ್ಕಳು ಇವತ್ತಿನ ಜನರೇಷನ್ ಅಲ್ಲಿ ಫ್ರೆಂಡ್ಸ್ನ ಮೀಟ್ ಮಾಡಕ್ಕಂತ ಹೇಳಿ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಏನು ಹೋಗ್ತಾರೆ ಯಾರು ಕೇಳಲ್ಲ. ಅಲ್ಲಿ ಏನಾದ್ರೂ ಇನ್ಸಿಡೆಂಟ್ ಆದ್ರೆ ಮತ್ತೆ ಮನೆಗೆ ಗೊತ್ತಾಗುವಂಥದ್ದು. ಸೊ ಅದಕ್ಕೆ ಪೇರೆಂಟ್ಸ್ಗಳು ಸಿನಿಮಾ ನಮ್ಮ ಮಕ್ಳ ಜೊತೆ ನೋಡಿ. ಮೋರ್ ದೆನ್ ಲವರ್ಸ್ಗಳು ಈಗ ಏನಾಗತ್ತೆ, ಟೂ ಡೇಸ್ ರಜೆ ಇರತ್ತೆ, ಮಿಡಲ್ ಒಂದಿನ ಗ್ಯಾಪ್ ಇರತ್ತೆ ಅಂತ ಹೇಳಿದಾಗ ಇಲ್ಲಿ ಬೆಂಗಳೂರಲ್ಲಾಗಿರ್ಲಿ ಬೇರೆ ಕಡೆ ಏನೋ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾರೆ, ಇಲ್ಲ ಸಿನಿಮಾ ಪ್ಲಾನ್ ಮಾಡ್ತೀವಿ. ಟ್ರಿಪ್ ಅಂತ ಪ್ಲಾನ್ ಮಾಡಿದಾಗ ಒಂದ ಟ್ರಕ್ಕಿಂಗ್ ಅಂತ ಪ್ಲಾನ್ ಮಾಡ್ತೀವಿ, ಇಲ್ಲ ನಮ್ಗೆ ಗೊತ್ತಿಲ್ದಿರೋ ಅಂತ ಪ್ಲೇಸಿಗೆ ಪ್ಲಾನ್ ಮಾಡ್ತೀವಿ, ಹೊಸ ಸೀನರೀಸ್ಗಳು ನೋಡ್ಬೇಕು ಅಂತ. ಆ ಆ ಪ್ಲೇಸ್ಗಳು ಹೇಗಿರತ್ತೆ ಅಲ್ಲಿ ಅಲ್ಲಿ ಬಗ್ಗೆ ನಮ್ಗೆ ಗೊತ್ತಿರಲ್ಲ, ಅಷ್ಟು ಸೆಕ್ಯೂರ್ ಆಗಿರತ್ತಾ ಇಲ್ವಾ ಅಂತ. ಸೊ ಅದಕ್ಕೋಸ್ಕರ ಅದು ಅಟ್ಲೀಸ್ಟ್ ಸಿನಿಮಾ ಹೋಗಿ ನೋಡಿ. ಇದನ್ನ ತುಂಬಾ ಅದ್ಭುತವಾಗಿ ಬಂದಿದೆ. ವಿನೋದ್ ಮಾಸ್ಟರ್ ಅವರು ಅದ್ಭುತವಾಗಿ ಫೈಟ್ ಕೊರಿಯೋಗ್ರಫಿ ಮಾಡಿದ್ದಾರೆ. ನಮ್ಮ ಮೋಹನ್ ಸರ್ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಪ್ರಶಾಂತ್ ಸರ್ ಅಷ್ಟೇ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ, ತುಂಬಾ ಕೂಲ್ ಡೈರೆಕ್ಟರ್ ಅವರು. ಮೋರ್ ದೆನ್ ನಮ್ಮ ಪ್ರೊಡ್ಯೂಸರ್ ಎಲ್ಲೂ ಸಿನಿಮಾಕ್ಕೆ ಕಾಂಪ್ರೋ ಆಗ್ಬಾರ್ದು ಅಂತ ಪ್ರತಿಯೊಂದು ಫ್ರೇಮ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ದುಡ್ಡು ಹಾಕಿದ್ದಾರೆ. ಆಮೇಲೆ ಅರುಣ್ ಸರ್ ಅಷ್ಟೇ, ನಮ್ಮ ಸಿನಿಮಾ ತುಂಬಾ ಒಳ್ಳೆ ಕ್ವಾಲಿಟಿ ಬರಲಿ ಅಂತ ಒಳ್ಳೆ ಕ್ಯಾಮ್ರಾನೇ ಕೊಟ್ಟಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಹಾಗೆ ಹತ್ತೊಂಬತ್ತನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ.
ಇರುತ್ತೆ, ಏನು ಮಾಡ್ತೀರಾ ಅಂತ?
ಅಮ್ಮ, ಪಕ್ಕ ಬಿಸ್ನೆಸ್ ಮ್ಯಾನ್ ಸರ್ ನಾನು. ಫುಲ್ ಬ್ಯುಸಿ ಆಗಿರ್ತೀನಿ. ಆ ಗ್ಯಾಪಲ್ಲಿ ಅದು ಹೇಳಿದ್ನಲ್ಲ, ಟೂ ಡೇಸ್ ರಜೆ ಸಿಕ್ಕಿದ್ರೆ ಸಾಕು, ಎಲ್ಲ ಟ್ರಕ್ಕಿಂಗ್ ಹೋಗೋಣ, ಸಿನಿಮಾಕ್ ಹೋಗೋಣ, ಎಲ್ಲ ಲಾಂಗ್ ಡ್ರೈವ್ ಹೋಗೋಣ ಅಂತ ಪ್ಲಾನ್ ಮಾಡ್ತೀವಿ. ಅದು ನಮ್ದಲ್ಲ, ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಮಾಡ್ತಾ ಇರ್ತಾನೆ. ಗರ್ಲ್ ಫ್ರೆಂಡ್ ಅಂತ ಬಂದಾಗ ಗರ್ಲ್ ಫ್ರೆಂಡಿಗೆ ಟೈಮ್ ಕೊಡ್ಲೇಬೇಕಾಗತ್ತೆ. ಅಂತ ಸಿಚುವೇಶನ್ ಅಲ್ಲಿ ಅದೇ ಹೇಳಿದೆ, ಸೇಫ್ಟಿ ಮೆಜರ್ಮೆಂಟ್ಸ್ ತಗೊಂಡ್ ಹೋಗಿ ಅಂತ ಹೇಳಿದೆ ನಾನು ಬಿಗಿನಿಂಗ್ ಅಲ್ಲಿ.
ಬಿಸ್ನೆಸ್ ಬಿಟ್ಟು ಗರ್ಲ್ ಫ್ರೆಂಡ್ ಅಂತ ಹೋಗೋದು.
ಗರ್ಲ್ ಫ್ರೆಂಡ್ ಟೈಮ್ ಕೊಡ್ಬೇಕಲ್ಲ sir, it's a family. Family ಅಂತ ಬಂದಾಗ ಟೈಮ್ ಕೊಡ್ಲೇಬೇಕಾಗುತ್ತೆ.
ಆಲ್ರೆಡಿ ಎರಡು ಸರಿ ವಾರ್ನ್ ಆಗಿರುತ್ತೆ ಬ್ರೇಕಪ್.
ಫಸ್ಟ್ ಸಿನಿಮಾಗೆ ಏನು ಫಸ್ಟ್ ಸಿನಿಮಾಗೆ ಏನು ಟ್ರೈನಿಂಗ್ ಮಾಡಿದ್ದೀರಾ ಅಂತ?
ಇದು ಲಾಸ್ಟ್.
ಈ ಫಸ್ಟ್ ಸಿನಿಮಾ ಅಲ್ವಾ ನಿಮ್ಮದು ಕನ್ನಡದ್ದು?
Kannada
so ಏನು ಏನೇನು ಟ್ರೈನಿಂಗ್, ಏನು ಯಾವ ಥರದ ಪ್ರಿಪ್ರೇಷನ್ ಆಗಿದ್ದೀರಾ ಅಂತ?
Preparation, I mentally prepared sir. ಏನೇ ಕೊಟ್ಟರು ಮಾಡಕ್ ರೆಡಿ ಆಗಿದ್ದೀನಿ ನಾನು. ಮೋರ್ ದೆನ್ ನಂಗೆ ಇಂಟ್ರೆಸ್ಟ್ ತುಂಬಾ ಚೆನ್ನಾಗಿದೆ. ಫೈಟ್ ಪ್ರಿಪ್ರೇಷನ್ ಮಾಡ್ಬೇಕಂತ ಇತ್ತು, ಮಾಡೋಕ್ಕಾಗಿಲ್ಲ. ಬಟ್ ವಿನೋದ್ ಮಾಸ್ಟರ್ ತುಂಬಾ ಚೆನ್ನಾಗಿ ಸರ್.
ಫೈಟಿಂಗ್ ಚೆನ್ನಾಗಿ ಬಂದಿದೆ, ಫೈಟ್ ಚೆನ್ನಾಗಿ ಬಂದಿದೆ.
ನಾನು ಪ್ರಿಪೇರ್ ಪ್ರಿಪ್ರೇಷನ್ ಮಾಡ್ದಿರೋದು ಅದೊಂದೇ, ಮಿಕ್ಕಿರೋದೆಲ್ಲ ಪ್ರಿಪ್ರೇಷನ್ ಮಾಡಿರುವಂಥದ್ದೇ. ಆಕ್ಚುಲಿ ನೋಡ್ಕೊಂಡ್ ಬಂದಿರೋಂಥ ಆಕ್ಟಿಂಗ್ ಆಗಿರ್ಲಿ ಪ್ರತಿಯೊಂದು.
ರಾಜ್ ಶೆಟ್ಟಿ ಅವರು ಶಿಷ್ಯ.
ನೀವು ಪ್ರಿಪ್ರೇಷನ್ ಮಾಡಿಬಿಡಿ, ಎಂಜಾಯ್ ಮಾಡಿ.
ನೋಡೋಣ ಸರ್.
ಕೊಡಿ ಸರ್, ಕೊಡಿ.